ಯಾವ ರೀತಿಯಾದ ತ್ರಿದೋಷಗಳು ಅಂತಂದರೆ, ನಾಭೌ ನಾಭಿ ಚಕ್ರ ಕೂಡ ಅದೇ ರೀತಿ ರೌಂಡ್ ಆಕಾರದಲ್ಲಿ ಇರುವಂಥದ್ದು. ಈ ರೀತಿ ಮಾಡಿದಾಗ ಉನ್ನತವಾದಂತಹ ಲಾಭದಾಯಕ ನಿಮ್ಮದಾಗುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ ಆರೋಗ್ಯಪೂರ್ಣವಾಗಿರುವಂತಹ ಒಂದು ಸುಲಭವಾಗಿರುವಂತಹ ಒಂದು ಮುದ್ರ. ಈ ಮುದ್ರೆಯನ್ನು ಅನೇಕ ರೀತಿಯಾದ ನಾಮಗಳಿಂದ ಕರೆಯುವಂಥದ್ದು ವಾಡಿಕೆಯಲ್ಲಿ ಇದೆ. ಇದು ನಮಗೆ ಬಹಳ ಅವಶ್ಯವಾಗಿ ಬೇಕಾಗಿರುವಂತಹ ಇಂದಿನ ಮುದ್ರ. ಈ ತ್ರಿದೋಷಗಳು ಅಂತ ನಾವು ಕರಿತೀವಿ. ಯಾವ ರೀತಿಯಾದ ತ್ರಿದೋಷಗಳು ಅಂತಂದರೆ, ವಾತ, ಪಿತ್ತ, ಕಫ ಎನ್ನುವಂಥ ಮೂರು ದೋಷಗಳಿಂದ ನಮ್ಮ ದೇಹದಲ್ಲಿ ಹೆಚ್ಚು ಕಮ್ಮಿ ಆದಾಗ ಎಲ್ಲ ರೀತಿಯಾದ ರೋಗ ರುಜಿನಗಳು ಉದ್ಭವ ಆಗುವಂಥದ್ದು ಸರ್ವೇ ಸಾಮಾನ್ಯ. ಅಂತಹ ತೊಂದರೆಗಳನ್ನು ನಾವು ಸುಲಭವಾಗಿ ನೀಗಿಸುವಂತಹ ಇಂದಿನ ಮುದ್ರ. ಅಷ್ಟೇ ಅಲ್ಲದೆ ನಮ್ಮ ಕುತ್ತಿಗೆ ಭಾಗಗಳಿಗೆ, ಜಾಯಿಂಟ್ಸ್ ಪೇನ್ಗಳಿಗೆ ಮತ್ತು ಅನೇಕ ರೀತಿಯಾದ ಗಂಟಲು, ಕುತ್ತಿಗೆ, ಸರ್ವೈಕಲ್ ಅಂತ ಇರ್ಬೋದು, ಭುಜಗಳಿರ್ಬೋದು, ಈ ರೀತಿ ಜಾಯಿಂಟ್ಸ್ಗಳಿರ್ಬೋದು, ಎಲ್ಲ ರೀತಿಯಾದ ಕೀಲುಗಳಿಗೆ ಅತ್ಯಂತ ಅದ್ಭುತವಾದ ಇದು ರಾಮಬಾಣದ ರೀತಿಯಲ್ಲಿ ಕೆಲಸ ಮಾಡುತ್ತಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಮುದ್ರೆ ಹೆಸರನ್ನು ಈಗ ನೋಡೋಣ. ಈ ಮುದ್ರೆ ಹೆಸರು mukula mudra ಅಂತ ಕರೆಯುವಂಥದ್ದು ವಾಡಿಕೆ ಇದೆ. ಇನ್ನು ಅನೇಕ ನಾಮಗಳು ಬರುವಂಥದ್ದು. ತ್ರಿದೋಷ ನಾಕ್ ಮುದ್ರಾ, ಶುಕಿ ಮುದ್ರಾ, ಕೊಕ್ಕಿನ ಕೈ ಮುದ್ರಾ ಕರೆಯುವಂಥದ್ದು ವಾಡಿಕೆ ಇದೆ. ಈ ಮುದ್ರೆಯ ಶ್ಲೋಕ ಈ ರೀತಿ ಇರುವಂಥದ್ದು. ಕುಮುದೆ ಭೋಜನೆ ಪಂಚಬಾಣೆ ಮುದ್ರಾದಿಧಾರಣೆ ನಾಭೌ ಚ ಕದಲಿ ಪುಷ್ಪೇ ಯುಜ್ಯತೆ. ಕುಮುದೆ ಭೋಜನೆ ಪಂಚಬಾಣೆ ಮುದ್ರಾದಿಧಾರಣೆ ನಾಭೌ ಚ ಕದಲಿ ಪುಷ್ಪೇ ಯುಜ್ಯತೆ ಮುಕುಳ ಕರಹ. ಈ ರೀತಿಯಾಗಿ ಹೇಳುವಂಥದ್ದು. ಕುಮುದೆ ಅಂತಂದರೆ ಇಲ್ಲಿ ಆ ಹೂವಿನ ದಳ ಮುಂಚಿತವಾಗಿ ಹೇಗಿರುತ್ತೆ ಆ ರೀತಿ ಇರುವಂಥದ್ದು. ಭೋಜನೆ ಅಂತಂದರೆ ನಾವು ಸೇವನೆ ಮಾಡುವಂಥ ಆಹಾರ ಕೂಡ ಇದೇ ರೀತಿ ಹಿಡಿಯುವಂಥದ್ದು. ಪಂಚಬಾಣೆ ಅಂತಂದರೆ ಬಾಣಗಳನ್ನು ಹಿಡಿಯುವಂಥ ಈ ಪುರು ಈ ಪೊಸಿಷನ್ ಹೇಗಿರುತ್ತೆ, ಪುಷ್ಪಬಾಣ ಅಂತ ನಾವು ಕರಿತೀವಲ್ಲ, ಅದು ಕೂಡ ಇದೇ ರೀತಿಯಲ್ಲಿ ಇರುವಂಥದ್ದು. ನಾಭೌ ನಾವೀ ಚಕ್ರ ಕೂಡ ಅದೇ ರೀತಿ ರೌಂಡ್ ಆಕಾರದಲ್ಲಿ ಇರುವಂಥದ್ದು. ನಾವು ಸೇವಿಸಿದಂಥ ಪ್ರತಿಯೊಂದು ಆಹಾರ ಕೂಡ ನಮಗೆ ಪಚನ ಆಗುವುದಕ್ಕೆ ಯಜ್ಞೋ ಯುಜ್ಯತೆ ಅಂತ ಕರೆಯುವಂಥದ್ದು. ಅಂದರೆ ನಮ್ಮ ಯಜ್ಞದ ರೂಪದಲ್ಲಿ ನಾವು ಸೇವಿಸಿರುವಂಥ ಆಹಾರ ಎಲ್ಲ ಭಾಗಗಳಿಗೆ ಸಮನಾಗಿ ಸೇರಿಸುವಂಥದ್ದು. ಇದಕ್ಕೆ ಮತ್ತೊಂದು ಹೆಸರು ಕರೆಯುವಂಥದ್ದು samanamudra ಅಂತ ಕರೆಯುವಂಥದ್ದು ವಾಡಿಕೆ ಇದೆ. ಈ ರೀತಿಯಾದ ಅನೇಕ ನಾಮಗಳನ್ನು ಕರೆಯುವಂಥದ್ದು. ಅದು ಏನೇ ಇರಲಿ, ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಮ್ಮ ಆರೋಗ್ಯದ ರಕ್ಷಣೆ ಅಷ್ಟೆ. ಈಗ ಮುದ್ರೆಯನ್ನು ಮಾಡುವಂಥ ವಿಧಾನವನ್ನು ನಾವು ನೋಡೋಣ. ಹೆಚ್ಚು ತಲೆ ಬಿಸಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಈ ರೀತಿ ತಂದು ಈ ರೀತಿ ಇರಿಸುವಂಥದ್ದು ಇಷ್ಟೇ. ಈ mukula mudra, samanamudra, ತ್ರಿದೋಷ ನಾಲ್ಕು ಮುದ್ರಾ ಅಂತ ಕರೆಯುವಂಥದ್ದು. ಈ ಹಿಡಿಯುವಂಥ ವಿಧಾನ ಎರಡೂ ಕೈಗಳನ್ನು ಊರ್ಧ್ವವಾಗಿ ಬೇಕಾದರೂ ಹಿಡಿಯಬಹುದು. ಇದನ್ನು ಇನ್ನೊಂದು ರೀತಿಯಾದ ಫಲಕಾರಿ ನಿಮಗೆ ಆಗಬೇಕಂದ್ರೆ ಬಲಗೈ ಸ್ವೀಕರಿಸುವಂಥ ರೀತಿಯಲ್ಲಿ ಇರಬೇಕು, ಎಡಗೈ ಹಾಕುವಂತಹ ರೀತಿಯಲ್ಲಿ ಇರಬೇಕು. ಈ ರೀತಿ ಮಾಡಿದಾಗ ಉನ್ನತವಾದಂತಹ ಲಾಭದಾಯಕ ನಿಮ್ಮದಾಗುತ್ತೆ. ಇದನ್ನು ಯಾವ ಜಾಗಕ್ಕೆ ಇದು ಅಂಗಮರ್ದನದಲ್ಲಿ ಹೆಚ್ಚು ಈ ರೀತಿ ಮಸಾಜ್ ಮಾಡುವುದಕ್ಕೆ ಈ ರೀತಿ ಬಳಸ್ತಾರೆ. ಆಯುರ್ವೇದ ಶಾಸ್ತ್ರದಲ್ಲಿ ಅಂಗಮರ್ದನದಲ್ಲಿ ಅಭ್ಯಂಜನ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಮಸಾಜ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದರೆ ಈ ಪಂಚಭೂತಗಳ ಸಮಾನವಾಗಿ samanamudra ಅಂತ ನಾನು ಹೇಳಿದ್ನಲ್ಲ, ಅದೇ ರೀತಿ ಈ ರೀತಿ ಒತ್ತುವುದರಿಂದ ನಮಗೆ ಒಂದು ವೇಳೆ ನೀವು ಪರೀಕ್ಷೆ ಮಾಡಬಹುದು ಬೇಕಾದರೆ.
ಯಾವ ಜಾಗ ಒಂದು ಜಾಗ ಒಂದು ಸಡನ್ನಾಗಿ ಇಟ್ಕೊಂಡಿರುತ್ತೆ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಐದು ನಿಮಿಷಗಳ ಕಾಲ ಇಲ್ಲಿ ಇಲ್ಲಿ ಯಾವ ಜಾಗ ನಿಮಗೆ ಕ್ಯಾಚ್ ಆಗಿರುತ್ತೆ ಮಜಲ್ಸ್, ಆ ಜಾಗನ ಈ ರೀತಿ ಹಿಡಿಯುವಂಥದ್ದು ಮಾಡ್ಕೊಳ್ಳಿ, ಬೇಗ ಬಿಡುತ್ತೆ. ಯಾವುದೇ ರೀತಿಯಾದ ಅನ್ಯ ಔಷಧಿಗಳು ಬೇಕಾಗಿಲ್ಲ, ಯಾವುದು ಎಣ್ಣೆ ಬೇಕಾಗಿಲ್ಲ, ಮಾತ್ರೆಗಳು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಈ ಥರ ಇಟ್ಕೊಳ್ಳಿ, ಅದು ಸಡನ್ನಾಗಿ ತನ್ನಷ್ಟಿಗೆ ತಾನೇ ಬಿಟ್ಟೋಗುತ್ತೆ. ಪ್ರಯತ್ನ ಪಡಬೇಕು. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು ಅದರ ಅನುಭವ ನೀವೇ ನೋಡಿ.
ಓಕೆ, ನನ್ನ ಹೆಸರು ಅನಿತಾ ಅಂತ. ನಾನಿವತ್ತು mudra yoga ಕ್ಲಾಸಿಗೆ ಬಂದಿದ್ದೇನೆ. ಇದು ಬಂದು ಹಂಸ ಮುದ್ರಾ, ಹಂಸ ಯೋಗ ಕ್ಲಾಸ್ ಅಂತ. ಇದು ಬಗ್ಲುಗುಂಟೆಲಿದೆ. ತುಂಬ ಎಫೆಕ್ಟಿವ್ ಇದೆ. ಮುದ್ರೆಗಳು ಮಾಡಬೇಕು. ಅಟ್ಲೀಸ್ಟ್ ನಾವೇನು ಮಾಡೋಕ್ಕಾಗಲಿಲ್ಲ ಅಂದರೆ, ಯೋಗ ಏನು ಮಾಡೋಕೆ ಅಟ್ಲೀಸ್ಟ್ ಮುದ್ರೆಗಳಾದರೂ ಟೈಮ್ ಇದ್ದಾಗ ಮುದ್ರೆಗಳು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾರಿಗೆ ಟೈಮ್ ಸಾಕಾಗಲ್ಲ ಅಂತಾರೆ, ಮನೇಲೇ ಕುತ್ಕೊಂಡು ಅಟ್ಲೀಸ್ಟ್ ನಿಂತ್ಕೊಂಡು ಏನಾದರೂ ಒಂದು ಮುದ್ರೆಗಳು ಮಾಡ್ತಾಯಿದ್ರೆ ಅವ್ರಿಗೆ ಹೆಲ್ತಿಗೆ ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರೂ ಟ್ರೈ ಮಾಡಿ. ಆಗಲಿಲ್ಲ ಅಂದರೆ ಬಂದು ಇಲ್ಲಿ every month last Saturday classes ಇರುತ್ತೆ, ತ್ರೀ ಅವರ್ಸ್ ಇರುತ್ತೆ. ಎಲ್ಲ ಬಂದು ಅಟೆಂಡ್ ಮಾಡಿ. ನಿಮ್ಗೆ ಏನೇನು ಡೌಟ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಹೇಳ್ಕೊಳ್ಳಿ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ಅದ್ರ ಪ್ರಕಾರ ಮುದ್ರೆಗಳು ಹೇಳ್ಕೊಡ್ತಾರೆ, ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈ ಮುದ್ರೆಯನ್ನು ಎಷ್ಟೊತ್ತು ಮಾಡಬೇಕು ಅಂತಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಸಹಜವಾಗಿ ಕುಳಿತು ಅಭ್ಯಾಸ ಮಾಡುವಂಥದ್ದು ಮಾಡ್ಕೋಬೋದು. ಇಲ್ಲದೇ ಇದ್ದರೆ ನಿಮಗೆ ಪ್ರಾಣಾಯಾಮದ ಅನುಭವಗಳು ಏನಾದರೂ ಇದ್ದರೆ ಪ್ರಾಣಾಯಾಮದ ಜೊತೆಯಲ್ಲಿ ನಿಮಗೆ ಇನ್ನೂ ಅನುಕೂಲಕರ ಆಗಿದ್ದರೆ, ಧ್ಯಾನದಲ್ಲಿ ನೀವೇನಾದರೂ ಒಂದು ಸ್ವಲ್ಪ ಮಟ್ಟಿಗೆ ಏನಾದರೂ ಗೊತ್ತಿದೆ ಅಂತಂದರೆ ಸಹಜವಾಗಿ ಕುಳಿತು ಉಸಿರಾಟದ ಸ್ಥಿತಿಯನ್ನು ಸಹಜವಾಗಿ ಗಮನಿಸ್ತಾ ಇರುವಂಥದ್ದು ಈ ರೀತಿ ಕೂತ್ಕೊಂಡು ಮಾಡುವುದು. ಹಾಗೆ ಇದನ್ನು ಎಷ್ಟು ದಿನ ಮಾಡಬೇಕು ಅಂತ ಕೇಳ್ತಾರೆ. ಇದು ಎಷ್ಟು ದಿನ ಅಷ್ಟು ದಿನ ಅಂತಲ್ಲ, ನಮ್ಮ ಸಮಸ್ಯೆಗಳು ತೀರುವವರೆಗೂ ಮಾಡಬೇಕಾಗುತ್ತೆ. ಸಮಸ್ಯೆಗಳು ಇಲ್ಲದೇ ಇದ್ದರೂ ಕೂಡ ಕೆಲವೊಮ್ಮೆ ಮಾಡಬೇಕಾಗುತ್ತೆ. ಇದು ಸಾಮಾನ್ಯವಲ್ಲ. ಇದು ದಾಸರ ಒಂದು ಸಾಹಿತ್ಯ ಇದೆ. ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ, ಪಾಮರ ಜನರಿಗೆ ಇದು ಸಾಮಾನ್ಯವಲ್ಲ, ಸಾಮಾನ್ಯವಲ್ಲ. ಎಲ್ಲರಿಗೂ ಕೂಡ ಇದು ಒಗ್ಗುವುದಿಲ್ಲ ಇಂತಹ ವಿದ್ಯೆಗಳು. ಕೆಲವೊಬ್ಬರು ಇದು ಮಾಡಿದ್ರೆ ಸರಿ ಹೋಗುತ್ತೆ ಎನ್ನುವಂತಹ ಮನಸ್ಸಿನಲ್ಲಿ ಒಂದು ಗೊಂದಲಮಯ ಇಟ್ಕೊಂಡಿರ್ತಾರೆ, ಅಂಥವರಿಗೆ ಆಗುವುದಿಲ್ಲ ಇದು. ಇಲ್ಲಿ ನಂಬಿಕೆ ಎನ್ನುವಂಥದ್ದು ಮಹಾ ಔಷಧಿ. ಇಲ್ಲಿ ಖರ್ಚು ಇಲ್ಲ, ವೆಚ್ಚಗಳಿಲ್ಲದೆ ಇರುವಂಥದ್ದು, ಸಾಮಾನ್ಯರಿಗೆ ಅಂಟುವಂಥದ್ದು ಅಲ್ಲ. ಶ್ರೀ ಹರಿಯ ಸೇವೆ ಇರಬಹುದು, ಈ ಥರ ಬ್ರಹ್ಮ ವಿದ್ಯೆಗಳು ಕೂಡ ಇರಬಹುದು. ನಿಮಗೆ ಸಹಜವಾಗಿ ನೀವು ಮಾಡುವಂಥದ್ದನ್ನು ಮಾಡಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ವಾತ ಪಿತ್ತ ದೋಷಗಳೇ ನಮಗೆ ಮೂಲ ಕಾರಣವಾಗಿರ್ತವೆ. ಅದರಿಂದ ನಾವು ಸಹಜವಾಗಿ ನಾವು ಮಾಡುವಂಥದ್ದನ್ನು ನಾವು ಮಾಡ್ತಾ ಬರಬೇಕು. ಅದು ಎಲ್ಲ ರೀತಿಯಾದ ಲಾಭದಾಯಕಗಳು ತಂದು ಕೊಡುತ್ತೆ. ಅದು ತನ್ನಷ್ಟಕ್ಕೆ ತಾನೇ. ನಾವು ಸುಮ್ಮನೆ ಮೌನಂ ಸಮ್ಮತಿ ಲಕ್ಷಣ, ಮೌನವಾಗಿ ಇದ್ಕೊಂಡು ನಾವು ಎಲ್ಲ ಕೆಲಸಗಳನ್ನು ನಾವು ಮಾಡಬೇಕು. ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ ಬುದ್ಧಿವಂತ ಜೀವಿ ಯಾರಿರ್ತಾನೆ ಅವನು ಮೌನವಾಗಿರ್ತಾನೆ. ಮೌನವಾಗಿ ಇದ್ಕೊಂಡು ನಾವು ಏನು ಬೇಕಾದರೂ ನಾವು ಸಾಧನೆ ಮಾಡಬಹುದು. ಮೌನವಾಗಿರಿ, ತಾಳ್ಮೆಯಿಂದಿರಿ, ಪ್ರೀತಿಯಿಂದಿರಿ, ಕರುಣೆಯಿಂದಿರಿ, ವಿಶ್ವಾಸದಿಂದಿರಿ, ನಿಮಗೆ ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರುವುದು ಮಾತ್ರ ಮರೆಯದಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.